ಸ್ನೇಹಿತರೆ ನಮಸ್ಕಾರ. ಇದೇ ಬದುಕು ಇದೇ ಪ್ರಪಂಚ. ನಾವು ಕಂಡಂತೆ ಪ್ರಪಂಚದ ಮಾನವರೆಲ್ಲರೂ ಭಾಷೆಗಳು ಬೇರೆ ಬೇರೆ ಆದರೂ ಅದರ ಅರ್ಥ ಒಂದೇ ಎಂಬಂತೆ ದುಃಖದ ಸಂದರ್ಭದಲ್ಲಿ ನಾವು ಹೊರಹಾಕುವ ಹೃದಯ ನಿವೇದನೆ ಒಂದೇ ಆಗಿರುತ್ತದೆ. ಅದೇನೆಂದರೆ, ದೇವರು ನನಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟಗಳನ್ನು ಕೊಡಬೇಕು? ಹೀಗೆಲ್ಲ ಭಾವನೆಗಳು, ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಹುಟ್ಟಿಕೊಂಡಾಗ ಗೌತಮ ಬುದ್ಧರ ಅನುಯಾಯಿಗಳು ಹೇಳುವ ಒಂದು ಚಿಕ್ಕ ಕತೆ ಮತ್ತೆ ಮತ್ತೆ ನನಗೆ ನೆನಪಾಗುತ್ತದೆ. ಅದೊಂದು ಪುಟ್ಟ ಗ್ರಾಮ. ಗ್ರಾಮದ ಕೆರೆಯ ದಂಡೆಯ ಮೇಲೆ ಒಬ್ಬ ಬಾಲಕ ಆಟವಾಡುತ್ತಾ ಕುಳಿತಿದ್ದ. ಅವನು ಆಟವಾಡುತ್ತಿರುವ ಸಂದರ್ಭದಲ್ಲಿ ನೀರಿನಿಂದ ಒಂದು ಶಬ್ದ ಅವನಿಗೆ ಕೇಳಿಸುತ್ತದೆ. ನನ್ನನ್ನು ಕಾಪಾಡು, ನನ್ನನ್ನು ಕಾಪಾಡು ಎಂದು ಕೂಗುವ ಶಬ್ದ ಅವನಿಗೆ ಕೇಳಿದ ತಕ್ಷಣ ಕಣ್ತುರುಗಿಸಿ ನೋಡುತ್ತಾನೆ. ಅಲ್ಲಿ ಮೊಸಳೆ ಒಂದು ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಒದ್ದಾಡುತ್ತಿರುವ ದೃಶ್ಯ ಅವನ ಕಣ್ಣಿಗೆ ಬೀಳುತ್ತದೆ. ಮೊಸಳೆ ಕಣ್ಣೀರಿಡುತ್ತಾ ಬಾಲಕನನ್ನು ಸಹಾಯಕ್ಕಾಗಿ ಕೋರುತ್ತದೆ. ಆದರೆ ಬಾಲಕ ಮೊಸಳೆಯನ್ನು ನೋಡಿ, ನಿನ್ನನ್ನು ನಾನು ಈ ಬಂಧನದಿಂದ ಬಿಡಿಸಿದರೆ ನೀನು ನನ್ನನ್ನು ತಿಂದು ಬಿಡುತ್ತೀಯ, ಆದ್ದರಿಂದ ನನ್ನಿಂದ ಈ ಕೆಲಸ ಆಗದು ಎಂದು ಸುಮ್ಮನಾಗಿ ಬಿಡುತ್ತಾನೆ. ಆಗ ಮೊಸಳೆ ಹೇಳುತ್ತದೆ, ನಾನು ಸತ್ಯವಾಗಿಯೂ ನಿನ್ನನ್ನು ತಿನ್ನುವುದಿಲ್ಲ, ನನ್ನನ್ನು ಕಾಪಾಡು ಎಂದು ಮತ್ತೆ ಕಣ್ಣೀರು ಸುರಿಸುತ್ತಾ ಗೋಗರೆಯುತ್ತದೆ. ಮೊಸಳೆಯ ಆ ಮಾತುಗಳನ್ನು ನಂಬಿದ ಹುಡುಗ ಬಲೆಯನ್ನು ಕಡಿದು ಹಾಕಲು ಪ್ರಾರಂಭಿಸುತ್ತಾನೆ. ಬಲೆಯೊಳಗಿಂದ ಮೊಸಳೆ ತಲೆ ಭಾಗ ಹೊರಬಂದ ಕ್ಷಣವೇ ಆ ಹುಡುಗನ ಕಾಲನ್ನು ಹಿಡಿದುಕೊಳ್ಳುತ್ತದೆ. ಬಾಲಕ ಚೀರುತ್ತಾ, ಅಯ್ಯೋ ಪಾಪಿ ಮೊಸಳೆ, ಇದು ನ್ಯಾಯನಾ ಎಂದು ಕಣ್ಣೀರು ಸುರಿಸುತ್ತಾ ಕೇಳಿದಾಗ, ಏನು ಮಾಡೋದು, ಇದೇ ಬದುಕು ಇದೇ ಪ್ರಪಂಚ ಎನ್ನುತ್ತಾ ಆ ಮೊಸಳೆ ಆ ಹುಡುಗನನ್ನು ನುಂಗಲು ಪ್ರಾರಂಭಿಸುತ್ತದೆ. ಹುಡುಗನಿಗೆ ಸಾಯುವುದರ ಬಗ್ಗೆ ಕಿಂಚಿತ್ತೂ ಚಿಂತೆಯೇ ಇರಲಿಲ್ಲ. ಆದರೆ ಕೃತಜ್ಞತೆಯಿಂದ ನಡೆದುಕೊಂಡ ನನಗೆ ಆ ಮೊಸಳೆ ಮುಂದಿಟ್ಟ ಆ ಸಿದ್ಧಾಂತ, ಇದೇ ಬದುಕು ಇದೇ ಪ್ರಪಂಚ ಎನ್ನುವ ಮಾತು ಮಾತ್ರ ಅರಗಿಸಿಕೊಳ್ಳಲು ಆಗಲೇ ಇಲ್ಲ. ಮೊಸಳೆಯ ಬಾಯಿಯಲ್ಲಿ ಸಿಲುಕಿಕೊಂಡಿರುವ ಬಾಲಕನ ದೃಷ್ಟಿ ಮರದ ಮೇಲೆ ಕುಳಿತಿರುವ ಒಂದು ಪಕ್ಷಿಯ ಕಡೆಗೆ ಹೋಗುತ್ತದೆ. ಆ ಪಕ್ಷಿಯನ್ನು ಕುರಿತು ಆ ಬಾಲಕ ಕೇಳುತ್ತಾನೆ, ಈ ಮೊಸಳೆ ಹೇಳುವ ಸಿದ್ಧಾಂತ ಇದೇ ಬದುಕು ಇದೇ ಪ್ರಪಂಚ ಅನ್ನುವ ಹಾಗೆ ಇದೇ ಬದುಕ ಇದೇ ಪ್ರಪಂಚನ ಎಂದು ಆ ಪಕ್ಷಿಗೆ ಪ್ರಶ್ನೆಯನ್ನು ಕೇಳುತ್ತಾನೆ. ಅದಕ್ಕೆ ಉತ್ತರವಾಗಿ ಪಕ್ಷಿ ಹೇಳುತ್ತದೆ, ಎಷ್ಟೋ ಜೋಪಾನವಾಗಿ ನಾನು ಮರದಲ್ಲಿ ಗೂಡು ಕಟ್ಟಿಕೊಂಡು ಮೊಟ್ಟೆಗಳನ್ನಿಟ್ಟಿರುತ್ತೇನೆ, ಆದರೆ ಅವುಗಳನ್ನು ಹಾವುಗಳು ಬಂದು ನುಂಗಿಬಿಡುತ್ತವಲ್ಲ, ಆದ್ದರಿಂದ ಇದೇ ಬದುಕು ಇದೇ ಪ್ರಪಂಚ, ಮೊಸಳೆ ಹೇಳುವುದು ಸರಿ ಎಂದು ಹೇಳುತ್ತದೆ. ಅದೇ ಕೆರೆಯ ದಂಡೆಯ ಮೇಲೆ ವಯಸ್ಸಾದ ಕತ್ತೆಯೊಂದು ನಿಂತಿರುತ್ತದೆ. ಅದನ್ನು ನೋಡಿದ ಯುವಕ ಅದನ್ನು ಕೂಡ ಇದೇ ಪ್ರಶ್ನೆಯನ್ನು ಕೇಳುತ್ತಾನೆ. ಅದಕ್ಕೆ ಆ ಕತ್ತೆಯು ಪ್ರತ್ಯುತ್ತರವಾಗಿ ಹೇಳುತ್ತದೆ, ನಾನು ಯೌವನದಲ್ಲಿ ಗಟ್ಟಿಮುಟ್ಟಾಗಿದ್ದಾಗ ನನ್ನ ಯಜಮಾನ ನನ್ನ ದೇಹದ ಮೇಲೆ ಸಾಕಷ್ಟು ಭಾರವನ್ನು ಹೊರಿಸಿ ನನ್ನನ್ನು ದುಡಿಸಿಕೊಳ್ಳುತ್ತಿದ್ದ.
ಆದರೆ ನನಗೆ ವಯಸ್ಸಾಗುತ್ತಾ ಬಂದಂತೆ ನನಗೆ ಈ ಭಾರವನ್ನು ಹೊರದೇ ಆದಂಥ ಸಂದರ್ಭದಲ್ಲಿ ನನಗೆ ಆಹಾರ ಹಾಕಲು ಸಾಧ್ಯವಾಗದೆ ನನ್ನನ್ನು ಮನೆಯಿಂದ ಹೊರ ಹಾಕಿದ. ಅದಕ್ಕೋಸ್ಕರ ಮೊಸಳೆ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಇದೇ ಬದುಕು, ಇದೇ ಪ್ರಪಂಚ ಎಂದು ಆ ಕತ್ತೆ ಹೇಳಿತು. ಹುಡುಗನಿಗೆ ಕತ್ತೆಯ ಅನಿಸಿಕೆ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಒಂದು ನವಿಲನ್ನು ನೋಡಿ ಹುಡುಗ ಆ ಪ್ರಶ್ನೆಯನ್ನು ಆ ನವಿಲಿಗೆ ಕೇಳುತ್ತಾನೆ. ಅದಕ್ಕೆ ನವಿಲು ಹೇಳುತ್ತದೆ, ಇಲ್ಲ, ಮೊಸಳೆ ಹೇಳುವ ಮಾತು ಸಿದ್ಧಾಂತ ನಾನು ಒಪ್ಪುವುದಿಲ್ಲ. ಮೊಸಳೆ ಏನೋ ಬಾಯಿಗೆ ಬಂದದ್ದನ್ನು ಒದರುತ್ತಿದೆ ಎಂದು ಹೇಳುತ್ತದೆ. ಈ ಮಾತನ್ನು ಕೇಳಿದ ಮೊಸಳೆಗೆ ತುಂಬ ಕೋಪ ಬರುತ್ತದೆ. ಕೋಪಗೊಂಡ ಮೊಸಳೆ ನವಿಲಿನ ಜೊತೆ ವಾದ ಮಾಡುತ್ತಾ, ನನ್ನ ಮಾತನ್ನು ಪಕ್ಷಿ ಹಾಗೂ ಕತ್ತೆಗಳು ಒಪ್ಪಿಕೊಂಡಿವೆ, ನೀನು ಒಪ್ಪಲೇಬೇಕೆಂದು ಹೇಳುತ್ತದೆ. ಅದಕ್ಕೆ ನವಿಲು, ನೀನು ಬಾಲಕನನ್ನು ಬಾಯಿಯಲ್ಲಿ ಹಿಡಿದುಕೊಂಡು ಮಾತನಾಡುತ್ತಿದ್ದೀಯ, ನಿನ್ನ ಮಾತುಗಳು ನನಗೆ ಅರ್ಥವಾಗುತ್ತಿಲ್ಲ ಎಂದು ವಾದಿಸುತ್ತದೆ. ಅದಕ್ಕೆ ಮೊಸಳೆಯು, ನಾನು ಪೆದ್ದ ಅಲ್ಲ, ಈ ಬಾಲಕನನ್ನು ಬಾಯಿಯಿಂದ ಬಿಟ್ಟರೆ ಅವನು ತಪ್ಪಿಸಿಕೊಂಡು ಹೋಗುತ್ತಾನೆ ಎಂದು ಹೇಳುತ್ತದೆ. ಅದಕ್ಕೆ ನವಿಲು, ಅಯ್ಯೋ ಪೆದ್ದು ಮೊಸಳೆಯೇ, ನಿನ್ನ ಶಕ್ತಿ ನಿನಗೇ ಗೊತ್ತಿಲ್ಲವಾ? ನಿನ್ನ ಬಾಲದಲ್ಲಿರುವ ಶಕ್ತಿಯನ್ನು ಉಪಯೋಗಿಸಿಕೊಂಡು ಅವನನ್ನು ಹೊಡೆದು ಕೆಡವಿ ಮತ್ತೆ ಹಿಡಿಯಬಹುದು ಅಂತ ಹೇಳಿ ಮೊಸಳೆಗೆ ಹುರಿದುಂಬಿಸುತ್ತದೆ. ಆಗ ಮೊಸಳೆ ಆ ಬಾಲಕನನ್ನು ಬಾಯಿಯಿಂದ ಬಿಟ್ಟು ನವಿಲಿನ ಜೊತೆ ಮಾತನಾಡಲು ಪ್ರಾರಂಭಿಸುತ್ತದೆ. ತಕ್ಷಣವೇ ನವಿಲು ಆ ಬಾಲಕನಿಗೆ, ಒಂದು ನಿಮಿಷನೂ ತಡ ಮಾಡಬೇಡ, ಓಡು ಓಡು, ತಪ್ಪಿಸಿಕೊಳ್ಳು ಎಂದು ಕೂಗುತ್ತದೆ. ಬಾಲಕ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಾನೆ. ಮೊಸಳೆ ತನ್ನ ಬಾಲದಿಂದ ಬಾಲಕನನ್ನು ಕೆಡವಲು ಬಾಲವನ್ನು ಅಲ್ಲಾಡಿಸುತ್ತದೆ. ಆಗ ಅದಕ್ಕೊಂದು ವಿಷಯ ಅರ್ಥವಾಗುತ್ತದೆ. ಆ ಬಲೆಯಿಂದ ನನ್ನ ಮುಖ ಮಾತ್ರ ಹೊರಬಂದಿದೆ, ನನ್ನ ಬಾಲವು ಇನ್ನೂ ಅಲ್ಲೇ ಸಿಕ್ಕಿ ಹಾಕಿಕೊಂಡಿದೆ ಎಂದು. ಆ ಬಲೆಯಿಂದ ಹೊರಬರುವ ಮುನ್ನವೇ ಆ ಬಾಲಕನನ್ನು ನುಂಗಲು ಆ ಮೊಸಳೆ ಹೋಗಿತ್ತು. ಕೋಪದಲ್ಲಿದ್ದ ಮೊಸಳೆ ನವಿಲನ್ನು ದುರುಗುಟ್ಟಿ ನೋಡುತ್ತಿತ್ತು. ಅದಕ್ಕೆ ನವಿಲು ಹೇಳುತ್ತದೆ, ಇದೇ ಬದುಕು, ಇದೇ ಪ್ರಪಂಚ. ಅಷ್ಟರಲ್ಲಾಗಲೇ ಬಾಲಕ ಗ್ರಾಮದೊಳಗೆ ಹೋಗಿ ಗ್ರಾಮದ ಜನರನ್ನು ಕರೆದುಕೊಂಡು ಬಂದು ಆ ಮೊಸಳೆಯನ್ನು ಹಿಡಿದು ಅದನ್ನು ಕೊಲ್ಲುತ್ತಾರೆ. ಬಾಲಕ ನವಿಲಿಗೆ ಕೃತಜ್ಞತೆ ಹೇಳಬೇಕೆಂದು ನೋಡುವಷ್ಟರಲ್ಲಿ ಗ್ರಾಮದ ಜನರೊಂದಿಗೆ ಬಂದ ಒಂದು ಶ್ವಾನವು ಆ ನವಿಲನ್ನು ಅಟ್ಟಿಸಿಕೊಂಡು ಹೋಗುವುದು ಕಂಡುಬರುತ್ತದೆ. ಬಾಲಕ ಅಡ್ಡಗಟ್ಟಿ ಅದನ್ನು ತಡೆಯುವಷ್ಟರಾಗಲೇ ಆ ಶ್ವಾನವು ನವಿಲನ್ನು ಕೊಂದು ಬಿಡುತ್ತದೆ. ಬಾಲಕ ನಿಟ್ಟುಸಿರು ಬಿಡುತ್ತಾ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ, ಇದೇ ಬದುಕು, ಇದೇ ಪ್ರಪಂಚ. ಹೌದು ಸ್ನೇಹಿತರೆ, ಬದುಕಿನ ಅನೇಕ ವಿಷಯಗಳು ನಮ್ಮಿಂದ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ. ಹಾಗೆಯೇ ನಮ್ಮ ಬದುಕಿನಲ್ಲಿ ನಡೆಯುವ ಅದೆಷ್ಟೋ ಘಟನೆಗಳು ನಮಗೆ ತಡೆಯಲು ಆಗದೇ ಇದ್ದಾಗ ನಾವು ಮನಸ್ಸಿನಲ್ಲಿ ಅಂದುಕೊಳ್ಳುವುದು ಒಂದೇ, ಇದೇ ಬದುಕು, ಇದೇ ಪ್ರಪಂಚ.